Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಭಾರತ ಪುಣ್ಯಭೂಮಿ, ಅನೇಕ ಸಾಧಕರಿಗೆ ಈ ನೆಲ ಜನ್ಮ ನೀಡಿದೆ. ಶಂಕರಾಚಾರ್ಯರಿಂದ ಹಿಡಿದು ಬಸವೇಶ್ವರರವರೆಗೆ, ವೀರಬ್ರಹ್ಮೇಂದ್ರರಿಂದ ಹಿಡಿದು ಪವಾಡ ಸ್ವರೂಪಿ ಸಾಯಿಬಾಬಾವರೆಗೆ ಅನೇಕರು ಮಾನವರಾಗಿ ಹುಟ್ಟಿ ದೈವಾಂಶ ಸಂಭೂತರಾಗಿದ್ದಾರೆ. ಜನರ ಸೇವೆ ಮಾಡಿ ಜನರಿಂದ ಪೂಜಿಸಲ್ಪಟ್ಟು ದೈವತ್ವ ಪಡೆದಿದ್ದಾರೆ. ಇಂತಹ ಹಿನ್ನೆಲೆಯ ಶಿರ್ಡಿ ಸಾಯಿಬಾಬಾ ಯಲಹಂಕ ಉಪನಗರದಲ್ಲಿ ಪವಾಡ ಸ್ವರೂಪಿಯಾಗಿ ಜನರನ್ನ ಆಶೀರ್ವದಿಸುತ್ತಿದ್ದಾರೆ. ಅದು ಹೇಗೆ, ಏನು ಆ ಪವಾಡ ಅನ್ನೋದಕ್ಕೆ ನೀವು ಈ ದೇವರ ಸುದ್ದಿ, ದೇವಸ್ಥಾನದ ಸುದ್ದಿ ನೋಡಲೇಬೇಕು.
ಆ ಒಂದು ವಿಗ್ರಹದಿಂದ ಗಂಗಾಜಲ, ವಿಭೂತಿ ಮತ್ತು ಕಾಯಿನ್ಸು ಈ ಮೂರು ಸಹ ಈ ವಿಗ್ರಹದಿಂದ ಬಂದಿದ್ದು ನಾವು ಕಣ್ಣಾರೆ ಕಂಡಿದ್ದು.
ಬೆಂಗಳೂರು ನಗರ ನಾಡಪ್ರಭು ಕೆಂಪೇಗೌಡರು ನಡೆದಾಡಿರೋ ಯಲಹಂಕಕ್ಕೆ ಸೇರಿದ ಯಲಹಂಕ ಉಪನಗರ ಮಾತೃ ಬಡಾವಣೆಯಲ್ಲಿ ನೆಲೆಸಿದ್ದಾನೆ ಸಾಯಿನಾಥ. ಕಳೆದ ಮೂವತ್ತು ವರ್ಷಗಳಿಂದ ಹುತ್ತದ ಮೇಲೆ ಅಜ್ಜಿಯೊಬ್ಬರು ಸಾಯಿನಾಥನ ಫೋಟೋ ಇಟ್ಟು ಪೂಜಿಸುತ್ತಿದ್ದ ನೆಲ ಈಗ ಶಿರ್ಡಿ ಸಾಯಿಬಾಬಾ ದೇವಸ್ಥಾನದ ರೂಪ ಪಡೆದಿದೆ. ಮಾತೃ ಬಡಾವಣೆಯ ಸಮಾನ ಮನಸ್ಕರು ಸೇರಿ ಶಿರ್ಡಿ ಸಾಯಿ ದೇವಸ್ಥಾನ ಟ್ರಸ್ಟ್ ಮಾಡಿಕೊಂಡು ದೇವಭೂಮಿಯಲ್ಲಿ ಶಿರ್ಡಿ ಸಾಯಿನಾಥನ ವಿಗ್ರಹ ಪ್ರತಿಷ್ಠಾಪನೆ ಮಾಡಿ ಜನರ ಸೇವೆ ಮೂಲಕ ಜನಾರ್ದನ ಸಾಯಿಬಾಬಾನ ಸ್ಮರಿಸ್ತಾ ಇದ್ದಾರೆ. ಯಾವಾಗ ಸಾಯಿಬಾಬಾನ ಗೋಧೂಳಿ ಲಗ್ನದಲ್ಲಿ ಪ್ರತಿಷ್ಠಾಪಿಸಿ ಪೂಜೆ ನಡೆದುವೋ ಈ ಶಿರಡಿನಾಥನ ವಿಗ್ರಹದಿಂದ ಪವಾಡಗಳು ಬಯಲಾಗಿವೆ. ವಿಗ್ರಹದಿಂದ ಗಂಗಾಜಲ, ವಿಭೂತಿ ಮತ್ತು ನಾಣ್ಯ ಹೊರಬಂದ ಪವಾಡ ಕಂಡು ಭಕ್ತರು ಪಾವನರಾಗಿದ್ದಾರೆ.
ಹೇಗೆ ಅಂತ ಅಂದರೆ, ನಾವು ವಿಗ್ರಹವನ್ನ ತಂದ ದಿವಸನೇ ಗೋಧೂಳಿ ಸಮಯದಲ್ಲಿ ಅದಕ್ಕೆ ಪೂಜೆ ಮಾಡಿದಾಗ ಆ ಒಂದು ವಿಗ್ರಹದಿಂದ ಗಂಗಾಜಲ, ವಿಭೂತಿ ಮತ್ತು ಕಾಯಿನ್ಸು ಈ ಮೂರು ಸಹ ವಿಗ್ರಹದಿಂದ ಬಂದಿದ್ದು ನಾವು ಕಣ್ಣಾರೆ ಕಂಡಿದ್ದು. ನನ್ನೊಟ್ಟಿಗೆ ಲಕ್ಷ್ಮಯ್ಯನವರು, ಅವ್ರ ಮಿಸಸ್ ವಸುಂಧರ ಮತ್ತೆ ವಿಗ್ರಹವನ್ನು ಮಾಡಿಸ್ತಕ್ಕಂಥ ಪಿಚ್ಚೇಶ್ವರ ಅವರವರು ಇವರು ಸಹ ಸಾಕ್ಷೀಭೂತವಾಗಿ ಆ ಸಮಯದಲ್ಲಿ ಅಲ್ಲಿದ್ದರು. ಅಲ್ಲೇ ಪ್ರತಿಷ್ಠಾಪನೆ ಮಾಡಿದ ದಿವಸ ನಾವು ಪ್ರಸಾದವನ್ನ ಬಾಬಾ ಹತ್ರ ಇಟ್ಟು ಪೂಜೆ ಮಾಡಿ ಹೊರಗಡೆ ಬಂದ ಆದ್ಮೇಲೆ ಬಾಗಿಲಾಕಿ ಮತ್ತೆ ಒಳಗಡೆ ಹೋಗಿ ತೆಗೆದು ನೋಡಿದಾಗ ಪ್ರಸಾದವನ್ನ ಅವರು ಮೂರು ಬೆರಳು ಹಾಕಿ ಬಾಯಿ ಹತ್ರ ಇಟ್ಕೊಂಡು ಅವ್ರ ತುಟಿಗೆ ಪ್ರಸಾದ ಇದ್ದಿದ್ದು ಸಹ ಅದು ಪವಾಡ ಸದೃಶವಾಗಿ ನಮಗೆ ಕಂಡು ಬಂದಿದೆ ಸರ್.
ಒಂದು ಸತಿ ನಾನು ಶುರು ಮಾಡಿರೋದು, ನಾನು ಬಾಂಬೆಲಿ ಇದ್ದದ್ದು. ಸೊ ನನಗೆ ಶಿರ್ಡಿ ಸಾಯಿಬಾಬಾದು ಭಾಳ ನನಗೆ ಅಲ್ಲಿಂದನೂ ಭಕ್ತಿ ನನಗೆ. ಸೊ ಇಲ್ಲಿಗೆ ಬಂದಾಗ ಫಸ್ಟ್ ಇಲ್ಲಿ ಒಂದು ಓಪನ್ ಸೈಟಲ್ಲಿ ಚಿಕ್ಕ ಮೂರ್ತಿ ಇತ್ತು ಇಲ್ಲಿ. ಅದರ ಆದಮೇಲೆ ಇದನ್ನೆಲ್ಲ ಕಟ್ಟಿತ್ತು. ನಾನು ಆವಾಗಲಿಂದನೂ ಇಲ್ಲಿಗೆ ಬರ್ತಾಯಿದ್ದೀನಿ ನಿಯರ್ಲಿ ಫೈವ್ ಇಯರ್ಸಿಂದ. ಆ್ಯಂಡ್ ನನಗೆ ಭಾಳ ಭಕ್ತಿ ಇದೆ ಆ್ಯಂಡ್ ನಂಬಿಕೆ ಇದೆ ಬಾಬನ ಮೇಲೆ. ಏನೇ ಒಂದು ಕೇಳಿದ್ರೂ ಅವ್ನು ದೇವರು ಕೊಡ್ತಾನೆ ಅಂತ ನನಗೆ ಭಾಳ ಭರವಸೆ ಇದೆ. ಆ್ಯಂಡ್ ನಾನು ಅದನ್ನು ಬೇಕಾದಷ್ಟು ಜನಕ್ಕೂ ಹೇಳಿದ್ದೀನಿ, ಅವ್ರಿಗೂ ಆಗಿದೆ. ಸೊ ನನಗೆ ಅದೊಂದು this is a strong belief in Saibaba what I am having. And ನಿಸ್ವಾರ್ಥವಾಗಿ ಕೇಳೋದು ನಾನು, ಏನು ಬೇರೆ ಏನು ಇದರಲ್ಲಿಲ್ಲ. ನಾನು ಸ್ವಾರ್ಥಕ್ಕೆ ಏನು ಕೇಳಲ್ಲ, ಬೇರೆಯವ್ರಿಗೇನೆ ಎಲ್ಲ ಕೇಳ್ತೀನಿ ನಾನು, ಆಗುತ್ತೆ.
ಯಲಹಂಕ ಉಪನಗರಕ್ಕೆ ಹೊಂದಿಕೊಂಡ ಮಾತೃ ಬಡಾವಣೆ ಮೂವತ್ತೈದು ವರ್ಷಗಳಿಂದ ನಿರ್ಮಾಣವಾಗಿದೆ. ಈ ಪ್ರದೇಶದಲ್ಲಿ ಒಂದೇ ಒಂದು ದೇವಾಲಯ ಇರಲಿಲ್ಲ. ಇದೀಗ ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಪ್ರತಿದಿನ ಅನೇಕ ಜನ ಭೇಟಿ ನೀಡ್ತಾರೆ. ಇಪ್ಪತ್ತರಿಂದ ಮೂವತ್ತಕ್ಕೂ ಹೆಚ್ಚು ಜನ ಅಭಿಷೇಕ ಪೂಜೆ ಮಾಡಿಸ್ತಾರೆ. ಇನ್ನೂರರಿಂದ ಇನ್ನೂರೈವತ್ತಕ್ಕೂ ಹೆಚ್ಚು ಜನ ಅರ್ಚನೆ ಪೂಜೆ ಮಾಡಿಸಿ ಸಾಯಿನಾಥನ ಕೃಪೆಗೆ ಪಾತ್ರರಾಗಿ ಶಾಂತಿ ಸಮಾಧಾನ ಪಡೆಯುತ್ತಿದ್ದಾರೆ. ಗುರುವಾರ ಇಲ್ಲಿ ಸಾಯಿಬಾಬಾಗೆ ವಿಶೇಷ ಪೂಜೆ. ಈ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಗಳೇನು, ಶಿರಡಿ ಸಾಯಿ ಮಂದಿರದಲ್ಲಿ ಏನೆಲ್ಲ ಸಿಗುತ್ತಿದೆ ಎನ್ನುವುದಕ್ಕೆ ಇಲ್ಲಿದೆ ಉತ್ತರ.
ಈ ಬಾಬಾರವರು ಅಂದ್ರೇನೆ ಒಂದು ಶಾಂತಿ, ಶ್ರದ್ಧಾ ಶಬೂರಿ ಅಂತ ಏನು ಹಾಕಿದೀವಿ ನಾವು, ಆ ಬಾಬಾರವ್ರನ್ನ ನಾವು ಅದನ್ನು ಅಳವಡಿಸ್ಬೇಕಾಗ್ತದೆ. ಇಲ್ಲಿ ವಿಶೇಷತೆ ಏನು ಅಂತ ಅಂದ್ರೆ, ಪ್ರತಿ ಗುರುವಾರ ಬಾಬಾರವರಿಗೆ ಪಂಚಾಮೃತ ಅಭಿಷೇಕ ಸೇವೆಗಳಿಗೆ ತುಂಬಾನೇ ಜನಗಳು ಹತ್ತರಿಂದ ಹಿಡಿದು ಒಂದು ಇಪ್ಪತ್ತೈದರವರೆಗೂ ಅಭಿಷೇಕ ಕೊಡ್ತಾರೆ. ಏನಕ್ಕೆ ಕೊಡ್ತಾರೆ ಅಂದ್ರೆ, ಇಲ್ಲಿ ಬಾಬಾರವರನ್ನು ನಂಬಿರೋಂಥದ್ದು ಎಲ್ಲ ಕಾರ್ಯಗಳು, ಯಾವುದೇ ಒಂದು ಕಾರ್ಯಸಿದ್ಧಿ ಆಗಿರ್ಬೋದು, ವಿದ್ಯೆ ಬುದ್ಧಿದೇ ಆಗಿರ್ಬೋದು, ಸಾಂಸಾರಿಕ ಜೀವನದ್ದೇ ಆಗಿರ್ಬೋದು, ಯಾವುದೇ ರೀತಿಯಾದ ಒಂದು ಲೋಪ ದೋಷಗಳು ಇಲ್ಲದೆ ಇರೋ ರೀತಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಯಾಕೆ ಅಂದ್ರೆ ಬಾಬಾರವರನ್ನು ನಂಬಿರೋದ್ರಿಂದ. ಇಲ್ಲಿ ವಿಶೇಷತೆ ಏನಂದ್ರೆ, ಪ್ರತಿ ಗುರುವಾರ ಒಂದು ಇನ್ನೂರಿಂದ ಇನ್ನೂರೈವತ್ತು ಜನಗಳು ಅರ್ಚನೆ ಮಾಡಿಸ್ತಾರೆ. ಹಾಗೆ ವಿಶೇಷವಾಗಿ ಇಲ್ಲಿ ಧುನಿ ಇದೆ. ಬಾಬಾರವರ ಧುನಿ ಇರೋದು ಏನಕ್ಕೆ ಅಂದ್ರೆ ಭಸ್ಮ. ಅದರಿಂದನೇ ನಾವು ಭಸ್ಮ ಮಾಡಿ ಕೆಲವೊಂದು ರೋಗ ಪೀಡಿತಗಳಿಗೋಸ್ಕರ ಶಿರಡಿಲೂ ಕೊಟ್ಟ ಹಾಗೆ ಇಲ್ಲಿ ಭಸ್ಮನು ಮತ್ತೆ ಪ್ರಸಾದವನ್ನು ನಾವೆಲ್ಲ ಕೊಡ್ತಾ ಇರ್ತೀವಿ. ಅದಕ್ಕೆ ನವಗ್ರಹಗಳು ನವಧಾನ್ಯ ಕೊಡ್ತೀವಿ. ನವಧಾನ್ಯ ವಿಶೇಷತೆ ಏನಂತ ಅಂದ್ರೆ, ಅವ್ರ ಮನೆ ಒಳಗಡೆ ಯಾವುದೇ ರೀತಿಯಾದ ಒಂದು ನವಗ್ರಹಗಳು ಲೋಪದೋಷಗಳು ಇದ್ರೂ ಸಹಿತ ಇಲ್ಲಿ ಬಂದು ಬಾಬರವರನ್ನ ಸ್ಮರಣೆ ಮಾಡಿ ಆ ನವಗ್ರಹದನ್ನು ಒಂದು ಮೂರು ಒಂಬತ್ತು ಪ್ರದಕ್ಷಿಣೆ ಹಾಕಿ ಆ ಧುನಿಗೆ ಹಾಕೋದ್ರಿಂದ ಅವ್ರ ಪಾಪ ಕರ್ಮಗಳೆಲ್ಲ ಹೋಗ್ಲಾಡ್ತವೆ ಅಂತ ಹೇಳಿ ಒಂದು ವಿಶೇಷತೆ. ಅದೇ ರೀತಿಯಾಗಿ ಸಂಜೆ ವಿಶೇಷವಾಗಿ ಆರತಿ ಪಂಚಾರತಿಗಳಿರ್ತವೆ. ಅದೇ ಆದ್ಮೇಲೆ ಎಂಟು ಗಂಟೆಗೆ ಪಲ್ಲಕ್ಕಿ ಸೇವೆಯನ್ನು ಪ್ರಾರಂಭ ಮಾಡಿದ್ವಿ. ಪಲ್ಲಕ್ಕಿ ಸೇವೆ ವಿಶೇಷತೆ ಏನಂದ್ರೆ ಶಿರ್ಡಿಯವರ ಬಾಬರವರ ಪಾದುಕೆಗಳನ್ನ ಇಟ್ಕೊಂಡು ಪಲ್ಲಕ್ಕಿ ಸೇವೆ ಮಾಡ್ತಾರೆ ಅಲ್ಲಿ. ಅದೇ ಆಗಿ ನಾವು ಇಲ್ಲೂ ಸಹಿತ ಬಾಬರ ಒಂದು ವಿಗ್ರಹ ಅವರ ಪಟ್ಟಣವನ್ನು ಇಟ್ಟು ಇಲ್ಲೂ ಪಲ್ಲಕ್ಕಿ ಸೇವೆ ಮಾಡ್ತೀವಿ.
Peace, total peace.
ಹಾಂ, Okay,
I have got total peace. I visit this temple every every day.
every day.
Every day I come.
Okay okay
Every day ಬರ್ತೀನಿ ನಾನು.
okay okay
So total peace, solace is there. I don't want anything, but peace is there.
okay, that's why you are coming here.
That's why I am coming here.
Your good name sir?
Rajgopal.
ನಗರದ ಯಾಂತ್ರಿಕ ಬದುಕಿನಿಂದ ಜನ ಬೇಸತ್ತೋಗಿದ್ದಾರೆ. ಬೆಳಿಗ್ಗೆ ಎದ್ದಾಗ್ನಿಂದ ರಾತ್ರಿ ಮಲಗುವವರೆಗೂ ಒತ್ತಡದ ಕೆಲಸಗಳು. ಆದ್ದರಿಂದ ಪ್ರಶಾಂತ ವಾತಾವರಣ ಮತ್ತು ನೆಮ್ಮದಿಗಾಗಿ ಜನ ಅಲ್ದಾಡ್ತಿದ್ದಾರೆ. ರಾಜ್ಯ, ದೇಶ, ವಿದೇಶ ಸುತ್ತಾ ಇದ್ದಾರೆ. ಇಂತಹ ಟೆನ್ಷನ್ ಲೈಫ್ನಿಂದ ಮುಕ್ತಿಗಾಗಿ ಜನ ಮಂದಿರ, ದೇವಾಲಯಗಳತ್ತ ಮುಖ ಮಾಡ್ತಿದ್ದಾರೆ. ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಶಿರಡಿ ಸಾಯಿ ಮಂದಿರಕ್ಕೆ ಬಂದು ಪೂಜೆ ಭಜನೆಗಳಲ್ಲಿ ಭಾಗಿಯಾಗುವುದರಿಂದ ಸಂತಸ ಸಿಗ್ತಿದೆ. ನಮ್ಮ ಬೇಡಿಕೆ ಕೋರಿಕೆ ಇತ್ಯರ್ಥ ಆಗಿವೆ ಅಂತಾರೆ ಸಾಯಿಬಾಬಾ ಭಕ್ತರು.
ಸರ್, ನನಗೆ ಇಲ್ಲಿ ಬರೋ ಎಲ್ಲರ ರೂಪದಲ್ಲೂ ಬಾಬಾ ಕಾಣ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಎಲ್ಲರೂ ಪ ಒಂದು ಸಮಸ್ಯೆ ಇಟ್ಕೊಂಡೆ ಸಮಸ್ಯೆ ಇಟ್ಕೊಂಡೇ ಬರ್ತಾ ಇದ್ದಾರೆ.
ಜೋರಾಗಿ.
ಕೆಲವರು ನೆಮ್ಮದಿಗೋಸ್ಕರ ಬರ್ತಾ ಇದ್ದಾರೆ. ಬಂದಿರೋದ್ರಲ್ಲಿ ಸುಮಾರು ಜನದೆಲ್ಲ ಪರಿಹಾರ ಆಗಿದೆ. ಅವರು ಪ್ರಸಾದ ಸೇವೆನೂ ಕೊಡ್ತಾ ಇದ್ದಾರೆ. ನಾವಿಲ್ಲಿ ಸುಮಾರು ವರ್ಷದಿಂದ ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಇಲ್ಲಿ ನಮ್ಮ ಮೇಲೆ ನಮಗೆ ಅಂತ ಟ್ರಸ್ಟ್ ಅಂತ ಒಂದಿದೆ. ಅವರು ನಮ್ಗೆ ಏನು ನಿರ್ದೇಶನ ಕೊಟ್ಟಿದ್ದಾರೆ, ಯಾವ ರೀತಿ ಮಾಡ್ಕೊಂಡು ಹೋಗ್ಬೇಕು, ಪ್ರಸಾದ ಸೇವೆ ಯಾವ ಥರ ಮಾಡಬೇಕು, ಅದನ್ನೆಲ್ಲ ಅಚ್ಚುಕಟ್ಟಾಗಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದೆಲ್ಲ ನಮ್ಮ ಟೀಮು ಎಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಇಲ್ಲಿ ನಮಗೆ ಜೆಂಟ್ಸ್ ಅನ್ನೋಕ್ಕಿಂತ ಹೆಣ್ಣು ಮಕ್ಕಳು ಜಾಸ್ತಿ ಬರ್ತಾ ಇದ್ದಾರೆ. ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂತ ಆಗಿರ್ಬೋದು, ಆ ತ ಅವ್ರ ತಂದೆ ತಾಯಿ ಆರೋಗ್ಯ ವಿಷಯದಾಗಿರ್ಬೋದು, ಅವರ ಯಜಮಾನ್ರದೊಂದು ಗ್ರೋತ್ ಆಗಿರ್ಬೋದು, ಅವ್ರದ್ದೊಂದು ಏಳಿಗೆ ಆಗಿರ್ಬೋದು, ಮನೆ ಕಟ್ಟೋ ವಿಷಯ ಆಗಲಿ, ಪ್ರತಿಯೊಂದು ವಿಷಯಕ್ಕೂ ಯಾರ್ದೋ ಬೇಡ ನಾನೇ ತಗೊಳ್ಳಿ, ನಾನು ಇಲ್ಲಿ ಜಸ್ಟ್ ನಾನು ದೇವಸ್ಥಾನಕ್ಕೆ ದೇವ್ರು ನೋಡೋಕ್ಕೆ ಅಂತಲೇ ಬಂದಿದ್ದು. ನಂದೊಂದು ಬೇಡಿಕೆ ಏನಿತ್ತು ಅವ್ರ ಹತ್ರ ನಂದು ಈಡೇರ್ತು. ಮನೆ ಕಟ್ಟಬೇಕು ಅಂತಿತ್ತು, ಕಟ್ಟಿ ಅವರೇ ಹೆಸರಿಟ್ಟಿದ್ದೀನಿ. ಸೊ ನಂದೇ ಈಡೇರಿದೆ ಅಂದರೆ ನಾನು ಬೇರೆಯವ್ರದ್ದು ಹೇಳಲೇಬೇಕಾಗಿಲ್ಲ.
ಒಂದು ಏನು ದೈವಶಕ್ತಿನೂ ಇರ್ಬೋದು, ಅದು ನಾವಾಗಿ ನಾವು ಹೇಳೋಕ್ಕಿದಿಲ್ಲ. ಸಾಯಿಬಾಬಾ ಅಂದರೆ ಪ್ರತಿಯೊಬ್ಬರು ಇದರಲ್ಲೂ ಒಂಥರ ಸಮಾಧಾನ ಇದು. ಏಕೆಂದರೆ ಇಲ್ಲಿ ಭಾಳ ವರ್ಷಗಳಿಂದನೂ ಮಾಡ್ತಾ ಇದ್ದಾರೆ. ಇಲ್ಲಿರೋದಂಥ ಅಧ್ಯಕ್ಷರೇ ಆಗಲಿ ಮತ್ತೊಬ್ಬರೇ ಆಗಲಿ ಯಾವ ವಿಧವಾದಂಥ ಕರಪ್ಷನ್ ಇಲ್ಲ. ಈ ಜೋಬಿಂದ ಹತ್ತು ರೂಪಾಯಿ ಕೊಡೋರಿದ್ದಾರೆ ಹೊರತು ಅಲ್ಲಿಂದ ತಗೊಳ್ಳೋರಿಲ್ಲ ಮುಖ್ಯವಾಗಿ. ಆದುದರಿಂದ ಈ ದೇವಸ್ಥಾನ ಭಾಳ ಅಭಿವೃದ್ಧಿ ಆಗೋದಕ್ಕೆ ಮುನ್ಸೂಚನೆಯಲ್ಲಿ ಇದೆ. ಮೇಲಾಗಿ ಇಲ್ಲಿ ಯಾರೇ ಒಬ್ಬ ಇವರು ಬಂದ್ರೂ ಅಷ್ಟೇ ಭಯಭಕ್ತಿಯಿಂದ ಇಲ್ಲಿರತಕ್ಕಂಥ ಇವರು ನೋಡ್ಕೊಳ್ತಾರೆ. ವಯಸ್ಸಾದವ್ರು ಬಂದರೆ ಅವ್ರಿಗೆ ಪ್ರತ್ಯೇಕವಾದಂಥ ಇದನ್ನು ಅಲೋ ಮಾಡ್ತಾರೆ. ಇದೆಲ್ಲ ಸೇರುವ ನೋಡುವಾಗ ಪ್ರತಿಯೊಬ್ಬರಿಗೂ ಒಂಥರ ಖುಷಿ ಆಗತ್ತೆ.
ಎರಡು ದಶಕಗಳಿಂದ ಶಿರಡಿ ಸಾಯಿ ಸೇವಾ ಟ್ರಸ್ಟ್ ದೇವಸ್ಥಾನದ ಹೆಸರಲ್ಲಿ ಸಮಾಜಮುಖಿ ಕೆಲಸ ಮಾಡ್ತಿದೆ. ಅನಾಥಾಶ್ರಮಗಳಿಗೆ ಅಗತ್ಯ ವಸ್ತು ನೀಡಿ ಹಸಿದವರಿಗೆ ಅನ್ನ ಹಾಕ್ತಿದೆ. ಟ್ರಸ್ಟ್ನಲ್ಲಿ ಹಿರಿಯರಾದ ಶಂಕರ್ ರೆಡ್ಡಿ ಅಧ್ಯಕ್ಷರಾದರೆ ಚಿಕ್ಕೀರಪ್ಪ ಕಾರ್ಯದರ್ಶಿ. ಯಲಹಂಕದ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ರವರು ಗೌರವಾಧ್ಯಕ್ಷರಾಗಿದ್ದಾರೆ. ಪಿಚ್ಚೇಶ್ವರರಾವ್, ನಾಗಪ್ಪ ಮತ್ತು ಮನೋಜ್ ಕುಮಾರ್ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇದೀಗ ಟ್ರಸ್ಟ್ ಹೆಸರಿನಲ್ಲಿರೋ ಐದು ಸಾವಿರ ಚದರ ಅಡಿ ವಿಸ್ತೀರ್ಣದಲ್ಲಿ ಮೂರು ಅಂತಸ್ತಿನ ಭವ್ಯ ಸೇವಾ ಮಂದಿರ ಕಟ್ಟಡ ಕಟ್ಟಲು ನಿರ್ಧರಿಸಲಾಗಿದೆ.
ಇವಾಗ ಟೋಟಲಿ ಒಂದು ಐದು ಸಾವಿರ ಸ್ಕ್ವೇರ್ ಫೀಟ್ ಜಾಗ ಇದೆ ದೇವಾಲಯದ ಹೆಸರಲ್ಲಿ. ಇದನ್ನು ಆದಷ್ಟು ಬೇಗನೆ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿರೋದ್ರಿಂದ ನಾವು ಎಲ್ಲರೂ ಒಮ್ಮತದಿಂದ ತೀರ್ಮಾನ ತಗೊಂಡು ಶಾಸಕರನ್ನ ಗೌರವಾಧ್ಯಕ್ಷರು ಮಾಡಿಕೊಂಡು ನಾವು ಇಲ್ಲಿ ಅಭಿವೃದ್ಧಿ ಮಾಡಬೇಕು, ಮೂರು ಅಂತಸ್ತಿನ ಬಿಲ್ಡಿಂಗ್ ಕಟ್ಟಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಾವೆಲ್ಲ ಬದ್ಧರಾಗಿದ್ದೀವಿ. ನಮ್ಮ ಟ್ರಸ್ಟು ಕೂಡ ಇದನ್ನು ತಪ್ಪದೇ ಮಾಡ್ತಾಯಿದೆ. ಅದಕ್ಕೆ ಎಲ್ಲರ ಸಹಕಾರ ಬೇಕಾಗುತ್ತೆ.
ಇದೀಗ ಹೊಸದಾಗಿ ನಿರ್ಮಾಣ ಆಗ್ತಿರುವ ಶಿರಡಿ ದೇವಸ್ಥಾನದ ಗರ್ಭಗುಡಿ ನಿರ್ಮಾಣ ಜವಾಬ್ದಾರಿ ಕೈಗಾರಿಕೋದ್ಯಮಿ ನಾರಾಯಣಸ್ವಾಮಿ ಎಂಬ ಭಕ್ತರದ್ದು. ಮೂಲ ವಿಗ್ರಹದ ಖರ್ಚು ಪಿಚ್ಚೇಶ್ವರರಾವ್ ಎಂಬ ಮತ್ತೊಬ್ಬ ಭಕ್ತ ವಹಿಸಿಕೊಂಡಿದ್ದಾರೆ. ದತ್ತಾತ್ರೇಯ ವಿಗ್ರಹದ ಜವಾಬ್ದಾರಿ ಎಂ ವೆಂಕಟರಮಣಾರೆಡ್ಡಿ ಅವರದ್ದು. ಸಾಯಿ ಮಂದಿರದಲ್ಲಿ ದತ್ತಾತ್ರೇಯ ಮತ್ತು ಗಣೇಶ ದೇವರ ಮೂರ್ತಿಗಳನ್ನು ಸಹ ಪ್ರತಿಷ್ಠಾಪನೆ ಮಾಡಲಾಗುವುದು. ಭಕ್ತರು ಹಣ, ವಸ್ತು, ಇಟ್ಟಿಗೆ, ಸಿಮೆಂಟ್, ಕಬ್ಬಿಣ ಹೀಗೆ ಕಟ್ಟಡ ನಿರ್ಮಾಣಕ್ಕೆ ಬೇಕಾಗಿರ್ತಕ್ಕಂಥ ಅಗತ್ಯ ವಸ್ತುಗಳನ್ನು ಯಾವುದೇ ರೂಪದಲ್ಲಾದರೂ ದೇವಸ್ಥಾನ ನಿರ್ಮಾಣಕ್ಕೆ ದೇಣಿಗೆ ನೀಡಬಹುದು.
ಭಕ್ತಾದಿಗಳು ಆಲ್ರೆಡಿ ಈಗ ಗರ್ಭಗುಡಿಗೆ ಒಬ್ಬರು ಒಪ್ಕೊಂಡಿದ್ದಾರೆ, ನಾರಾಯಣ ಸ್ವಾಮಿ ಅಂತೇಳಿ. ಆಮೇಲೆ ಪಿಚ್ಚೇಶ್ವರರಾವ್ ಅಂತೇಳಿ ಅವರು ಬಾಬಾ ಅವರ ಪ್ರತಿಮೆ ಒಂದು ತಂದು ಕೊಡ್ತಾ ಇದ್ದಾರೆ. ಅನೇಕ ಇವೆಲ್ಲನೂ ಆಲ್ರೆಡಿ ಬುಕ್ ಆಗಿದೆ. ಇನ್ನೂ ಯಾರಾದರೂ ಭಕ್ತಾದಿಗಳು ಈ ದೇವಾಲಯಕ್ಕೆ ಕೊಡುಗೆ ಕೊಡುವಂಥವರಿದ್ದರೆ ನಾವು ಭಕ್ತಿಯಿಂದ ಸ್ವೀಕಾರ ಮಾಡಿ ಅವರು ಕೊಟ್ಟಿದ್ದನ್ನು ಸದುಪಯೋಗವಾಗುವಂಥ ರೀತಿಯಲ್ಲಿ ಟ್ರಾನ್ಸ್ಪರೆಂಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಮಾತೃ ಬಡಾವಣೆಗೆ ಇದೊಂದೇ ದೇವಸ್ಥಾನ, ಆದ್ದರಿಂದ ದತ್ತಾತ್ರೇಯ, ಬಾಬಾ ದೇವಸ್ಥಾನ ಮತ್ತು ಗಣೇಶ ಮೂರನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ತೀರ್ಮಾನ ಆಗಿದೆ. ಟೋಟಲಿ ಅಂದ್ ಎಲ್ಲ ಸೇರಿ ನಮ್ಮ ಅಂದಾಜು ಮೂರು ಕೋಟಿ ಆಗ್ಬೋದು ಅನ್ನೋದು ನಮ್ಮ ಒಂದು ಅನಿಸಿಕೆ. ಇನ್ನು ಇದರ ಬಗ್ಗೆ ಸಂಪೂರ್ಣವಾಗಿ ಇವರೆಲ್ಲನೂ ಅದರ ಸ್ಟ್ರಕ್ಚರಲ್ ಇಂಜಿನಿಯರ್ಸು ಅವರೆಲ್ಲನೂ ತೀರ್ಮಾನ ತಗೊತಾರೆ. ಅವ್ರ ಮುಖಾಂತರ ನಮಗೆ ಗೊತ್ತಾಗುತ್ತೆ. ಯಾವುದೇ ರೂಪದಲ್ಲಾದರೂ ಕೊಟ್ಟರು ನಾವು ಸ್ವೀಕಾರ ಮಾಡ್ತೀವಿ. ಅವರ ಹೆಸರು ಕೂಡ ಶಾಶ್ವತವಾಗಿರುವಂಥ ಕೆಲಸಗಳನ್ನ ನಾವು ಮಾಡ್ತಾಯಿದ್ದೀವಿ.
ಆಧ್ಯಾತ್ಮ ನೆಲೆಗಟ್ಟಿನ ಭಾರತದಲ್ಲಿ ಪ್ರತಿಯೊಂದು ಕೆಲಸವೂ ದೇವರ ನಂಬಿಕೆ ಮೇಲೆಯೇ ನಡೆಯುತ್ತದೆ. ಬೆಂಗಳೂರಲ್ಲಿ, ಅದರಲ್ಲೂ ಕೆಂಪೇಗೌಡರ ನಾಡಲ್ಲಿ ದೇವರನ್ನು ನಂಬುವ ಜನಕ್ಕೇನೂ ಕಡಿಮೆ ಇಲ್ಲ. ಸಮಾಜವನ್ನ ಸನ್ಮಾರ್ಗದತ್ತ ಮುನ್ನಡೆಸುವಲ್ಲಿ ದೇವಾಲಯಗಳ ಪಾತ್ರ ಅಪಾರ. ಇದೇ ರೀತಿ ಯಲಹಂಕ ಉಪನಗರ ಮಾತೃಬಡಾವಣೆಯ ಶಿರಡಿ ಸಾಯಿ ಮಂದಿರ ಸಹ ಸದ್ದಿಲ್ಲದೆ ಜನರನ್ನ ಸನ್ಮಾರ್ಗದತ್ತ ಮುನ್ನಡೆಸ್ತಾ ಇದೆ ಅಂದ್ರೆ ತಪ್ಪಾಗಲ್ಲ.
ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ. ನೀವಿನ್ನು at Vishwabharati twenty four ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ವಿಡಿಯೋ ಕಂಟೆಂಟ್ ಸುದ್ದಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.